ಅವಾಗ ಅಷ್ಟು ವ್ಯಾಲ್ಯೂ ಇತ್ತು ಅಷ್ಟಕ್ಕೆ.
ಹಾಂ, ಅವಾಗೆಲ್ಲ ಅವಾಗೆಲ್ಲ
ಅವಾಗೆಲ್ಲ ಹಾಗೆ ಇತ್ತು, ಅದ್ರ ವ್ಯಾಲ್ಯೂ ಹಾಗೇನೆ ಇತ್ತು. ಇವಾಗಿನ
ಅವಾಗೆಲ್ಲ ಇದ್ದಿದ್ದ ಮರಗಳು ಕ ಇಟ್ಟಿಗೆ ಇದರಲ್ಲೆಲ್ಲ ಕಟ್ತಿದ್ದು, ಇದನ್ನಾಗೋದು.
ಸರ್, ಇಲ್ಲೊಂದು ಫೋಟೋಸ್ಗಳೆಲ್ಲ ನೋಡ್ತೀವಲ್ಲ, ಯಾವಾಗ? ಓ, ಕುವೆಂಪು ಅವ್ರ ಮನೆದು ಫೋಟೋಸ್ ಕವಿಶೈಲದ್ದು ಇದೆ.
ಹಾಂ, ಇದು ಕವಿಶೈಲ ಕುಪ್ಪಳಿ ಇದ್ರದ್ದು.
ಹಾಂ,
ಇದೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ವ್ಯವಸಾಯಕ್ಕೆ ಇದಕ್ಕೆ ಕೊಟ್ಟಿರೋದು ಇದನ್ನೆಲ್ಲ ಕ್ಲಬ್ಬದು.
ನಿಮಗೆ ಸನ್ಮಾನ ವ್ಯವಸಾಯಕ್ಕೆಲ್ಲ.
ಅದು
ಹಾಗಾದ್ರೆ ನೀವು ಪ್ರಗತಿಪರ ರೈತರು.
<laughs> ಇದು ರೋಟ್ರಿ ಇದ್ರದ್ದು ಫಾದರ್ಸ್ ಇದು ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಿರೋದು.
ತೆಗ್ದಿದ್ದು.
ಇದು ಕ ನವಿಲ್ಕಲ್ ಗುಡ್ಡ ಅಂಥೇಳಿ ಇಲ್ಲಿ ಹತ್ತಿರದಲ್ಲಿ ಒಂದು ಐದು ಕಿಲೋಮೀಟ್ರಲ್ಲಿ ಸ ಸನ್ರೈಸಿಗೆ ಹೋಗ್ತಾರೆ ತುಂಬ ಜನ ನೋಡೋಕೆ. ಬೆಳಗ್ಗೆ ಮುಂಚೆ ಐದು ಗಂಟೆಗೆ ಹೋಗಿ ಹಾಂ ಟ್ರೆಕ್ ಮಾಡಿ ಅಲ್ಲಿ ಸನ್ರೈಸ್ ನೋಡ್ತಾರೆ.
ಓ, ಟ್ರೆಕ್ಕಿಂಗು.
ಅದು ಕುವೆಂಪು ಅವರ ಕುವೆ
ನಾವು ಅವ್ರ ಜೊತೆ ಹೋಗಿದ್ವಿ, ಅವಾಗೊಂದು ಫೋಟೋ
ಓ, ನೀವಿಬ್ರ ಅದು?
<laughs> ನಾವಿಬ್ಬರು.
ನಾವಿಬ್ರು ಅದು ಇದು.
ಯಾರು ಸೆಲೆಬ್ರಿಟೀಸ್ ಇಲ್ಲ, ಇವರೇ ಸೆಲೆಬ್ರಿಟೀಸ್. ಫೋಟೋಸ್ ಅಲ್ಲಿ ನೋಡ್ಬೋದು ನೀವು.
<laughs>
ಏನ್ ಬ್ಯೂಟಿಫುಲ್ ಆಗಿದೆ ಫೋಟೋಸು.
ಅದು ಬೆಳಗ್ಗೆ ಸನ್ರೈಸ್ ಅದು ನವಿಲ್ಕಲ್ ಗುಡ್ಡದಲ್ಲಿ.
ಓಕೆ, ಇದು ನೀವೇನೆ
ಹ್ಞೂ.
ಹಾಂ.
ಕೊಡಚಾದ್ರಿ ಬೆಟ್ಟದಲ್ಲಿ.